ಒಂದು ದೊಡ್ಡ ಸಮಾವೇಶ ಮಾಡಬೇಕು ಅಂತೇಳಿ ಸೂಚಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಯಾರಿ ನಮ್ಮ ಪಕ್ಷದ ವತಿಯಿಂದ ನಮ್ಮ ಮಂತ್ರಿಗಳು, ನಮ್ಮ ಜಿಲ್ಲಾಧ್ಯಕ್ಷರುಗಳು, ಈಗಾಗಲೇ ಎಲ್ಲ ಜಿಲ್ಲಾ ಮಂತ್ರಿಗಳು ಎಲ್ಲ ಸೇರಿ ಪೂರ್ವಭಾವಿಯಾಗಿ ಮಾಡ್ತಾ ಇದ್ದಾರೆ. ನಾನು ನಾಲ್ಕು ದಿನ ಇರಲಿಲ್ಲ, ಮುಖ್ಯಮಂತ್ರಿ ಕೂಡ ದೆಹಲಿಗೆ ಬರಬೇಕಾಗಿತ್ತು, ನಮಗೆ ವರ್ಕಿಂಗ್ ಕಮಿಟಿ ಇತ್ತು. ಪಕ್ಷದಿಂದ ಕೂಡ ನಮ್ಮ ಸಂವಿಧಾನದ ರಕ್ಷಣೆಗೆ ಅವರು ಕೂಡ ಒಂದೊಂದು ತಿಂಗಳ ಮಟ್ಟದಲ್ಲಿ ಎಲ್ಲ ಕಡೆಯೂ ಕೂಡ ಏನು ದೇಶದಲ್ಲಿ ಆಗ್ತಾರಂಥ ರಾಜಕಾರಣ ಮತ್ತು ಸಂವಿಧಾನದ ರಕ್ಷಣೆಗೆ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತೇಳಿ ಎ I C C ಒಂದು ವತಿಯಿಂದ ನಮಗೆ ಮಾರ್ಗದರ್ಶನವನ್ನು ಕೂಡ ಕೊಟ್ಟಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಒಂದು ಕಾರ್ಯಕ್ರಮ ಐದನೇ ತಾರೀಕು ರೂಪಿಸಿದ್ದೇವೆ. ಅದಕ್ಕೆ ಪೂರ್ವಭಾವಿ ಸಭೆಯನ್ನ ಕೆ ಪಿ ಸಿ ಸಿ ವತಿಯಿಂದ ಎಲ್ಲರನ್ನ ಜಿಲ್ಲೆ ನಾಲ್ಕು ಪ್ರಮುಖವಾದಂಥ ಜಿಲ್ಲೆ ಮತ್ತು ನಮ್ಮ ಪದಾಧಿಕಾರಿಗಳನ್ನ ಒಳಗೊಂಡಂತೆ ಕರೆಸಿ ಚರ್ಚೆ ಮಾಡಿದ್ದೇವೆ. ಸೊ ಪಕ್ಷದ ಎಲ್ಲ ನಾಯಕರುಗಳು ಕೂಡ ನಾವು ಆಹ್ವಾನವನ್ನು ಕೊಡ್ತೇವೆ. ಪಕ್ಷಕ್ಕೆ ಬಲವರ್ಧನೆ ಆಗಲಿಕ್ಕೆ ಏನು ನಮ್ಮ ಮೂರು ಚುನಾವಣೆ ಫಲಿತಾಂಶ ಅದಾದ ಮೇಲೆ ಇನ್ನು ಮುಂದಕ್ಕೂ ಕೂಡ ಇದನ್ನು ಮುಂದುವರಿಸಿಕೊಂಡು ಬೇಕಾದ್ದು ನಮ್ಮ ಕರ್ತವ್ಯ. ಎಲೆಕ್ಷನ್ ಟೈಮ್ ಮಾತ್ರ ಎಲೆಕ್ಷನ್ ಮಾಡೋದಲ್ಲ, ಎಲೆಕ್ಷನ್ ಆದ ಮಾರನೆಯಿಂದನೇ ತಿರ್ಗಾ ನೆಕ್ಸ್ಟ್ ಎಲೆಕ್ಷನ್ಗೆ ನಾವು ತಯಾರು ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ಈಗ ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಐದನೇ ತಾರೀಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಅಲ್ಲಿ ಸಮಾವೇಶವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅದು ಯಾವ ರೂಪ ಅನ್ನೋದು ನಾನು ನಿಮಗೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಅನೇಕ ಸಂಘಟನೆಗಳು ಕೂಡ ನಮ್ಮ ಜೊತೆ ಸಹಕಾರ ಕೊಡಲಿಕ್ಕೆ ಈಗಾಗಲೇ ಎಲ್ಲ ಸಮಾಜದವರು ನಮಗೆ ಗುರುತಿಸಿರೋದ್ರಿಂದಲೇ ನಮ್ಗೆ ಅಧಿಕಾರವನ್ನು ಬಂದಿದೆ. ಯಾವ ಯಾರ್ಯಾರು ನಮಗೆ ಬೆಂಬಲವನ್ನು ಕೊಡ್ತಾರೆ ಅವರ ಬೆಂಬಲ ಕೂಡ ನಾವು ಸ್ವೀಕಾರ ಮಾಡಲಿಕ್ಕೆ ಸಿದ್ಧವಿದ್ದೇವೆ. ಸೊ ಭಾಳ ಜನ ಮುಂದೆ ಬಂದಿದ್ದಾರೆ. ಸೊ ಯಾರ್ಯಾರು ಮುಂದೆ ಬಂದಿದ್ದಾರೆ ಅಂತೇಳಿ ನಾನು ಇನ್ನ ಕೆಲವು ಜಿಲ್ಲಾ ಮಂತ್ರಿಗಳನ್ನ, ಚಾಮರಾಜನಗರ ಜಿಲ್ಲಾ ಮಂತ್ರಿ, ಹಾಸನ ಮಂತ್ರಿ, ಮೈಸೂರು ಮಂತ್ರಿ ಹತ್ರ ಕೂಡ ಚರ್ಚೆ ಮಾಡೋನಿದ್ದೇನೆ. ಅದಾದ ಮೇಲೆ ಬೇರೆ ಏನೇನು ಕಾರ್ಯಕ್ರಮವನ್ನು ರೂಪಿಸಿದೆ ಅನ್ನೋದು ಕೂಡ ನಾನು ತಿಳಿಸೋನಿದ್ದೇನೆ. ಮಂಡ್ಯ ಜಿಲ್ಲಾ ಮಂತ್ರಿಗಳು ಬಂದು ಅವರ ಜವಾಬ್ದಾರಿ ಮತ್ತು ಕೂರ್ಗಿನ ಜಿಲ್ಲಾ ಮಂತ್ರಿಗಳು ಇಲ್ಲೇ ಬಂದಿದ್ದಾರೆ. ಅವರು ಕೂಡ ಬಂದು ಅವರ ಸ್ಥಳೀಯ ಶಾಸಕರು, ಎಂ ಪಿಗಳು ಆ ಸ್ಥಳೀಯ ಎಂ ಪಿಗಳು ಕೂಡ ಚುನಾವಣೆಯಲ್ಲಿ ಸೋತವರು ಎಲ್ಲ ಕೂಡ ಈಗಾಗಲೇ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ತೆಗೆದುಕೊಂಡು ಈ ಪಕ್ಷಕ್ಕೆ ಹೆಚ್ಚಿಗೆ ಬಲವರ್ಧನೆ ಮಾಡಲಿಕ್ಕೆ, ಇನ್ನು ಹೆಚ್ಚಿಗೆ ಎಲ್ಲ ವರ್ಗದ ಜನರನ್ನ ಆಕರ್ಷಣೆ ಮಾಡಲಿಕ್ಕೆ ಇವತ್ತು ಈ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ. ಸೊ ಅದರಿಂದ ಪಕ್ಷ ಇವತ್ತು ನಾನು ಮಿಕ್ಕಿದವರಿಗೂ ಕೂಡ ನಾನು ಮನವಿ ಮಾಡ್ತಾ ಇದ್ದೇನೆ, ಎಲ್ಲರಿಗೂ ಕೂಡ ಐದನೇ ತಾರೀಕು ಎಲ್ಲ ಕಾರ್ಯಕರ್ತರು, ಸಾಮಾಜಿಕರು, ಸಮಾಜ ಸಮಾನತೆಯಲ್ಲಿ ಚಿಂತನೆ ಮಾಡೋರು, ಸಂವಿಧಾನವನ್ನು ರಕ್ಷಣೆ ಮಾಡೋರು, ಸ್ವಾಭಿಮಾನಕ್ಕೆ ಗೌರವವನ್ನು ತಂದುಕೊಡೋರು ಎಲ್ಲರೂ ಕೂಡ ಬಂದು ಈ ಸಭೆಯಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಬೇಕು ಅಂತ ಹೇಳಿ ನಾನು ಎಲ್ಲರೂ ಕೂಡ ನಾನು ಪ್ರಾರ್ಥನೆ ಮಾಡಿ ಇವತ್ತು ಪೂರ್ವಭಾವಿ ಸಭೆಯನ್ನು ಇವತ್ತು ನಡೆಸಿದ್ದೇನೆ. ಸದ್ಯದಲ್ಲೇ ನಾನು ಮತ್ತು ನಮ್ಮ ಕೆ ಪಿ ಸಿ ಸಿಯ ತಂಡ ಹಾಸನಿಗೂ ಭೇಟಿಯನ್ನು ಅಷ್ಟರೊಳಗೆ ಹೋಗಿ ಪೂರ್ವಭಾವಿ ಏನೇನು ಸಿದ್ಧತೆ ಆಗ್ತಾ ಇದೆ ಅಂತೇಳಿ ನಾನೇ ಕಣ್ಣಲ್ಲಿ ನೋಡಿ ಯಾವ ರೀತಿ ಮಾರ್ಗದರ್ಶನವನ್ನು ಕೊಡಬೇಕು ಆ ಕೆಲಸವನ್ನು ಮಾಡ್ತೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ
ಜವಾಬ್ದಾರಿ ನಾನೇ ತಗೋತೀನಿ, ಜವಾಬ್ದಾರಿ ನೀವೇ ತಗೋತೀವಿ.
ಬಯಸ್ತೇನೆ. ಈ ಕಾರ್ಯಕ್ರಮ ಜನರ ಕಲ್ಯಾಣಕ್ಕೋಸ್ಕರ, ಸಂವಿಧಾನ ಉಳಿಲಿಕ್ಕೋಸ್ಕರ, ಸ್ವಾಭಿಮಾನವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಮತ್ತು ಏನು ನಮ್ಮ ಸರ್ಕಾರದ ಮೇಲೆ ಏನು ಸುಳ್ಳು ಆರೋಪಗಳನ್ನು ಹೊರಿಸಿ ಸುಳ್ಳೇನೆ ಮನೆ ದೇವರು ಅಂತೇಳಿ ಏನು ಪ್ರಚಾರ ಮಾಡ್ತಾಯಿದ್ರು, ಅದಕ್ಕೆ ಜನ ಕೂಡ ಇವತ್ತು, ಮತದಾರರು ಕೂಡ ಇವತ್ತು ಉತ್ತರವನ್ನು ಕೊಟ್ಟಿದ್ದಾರೆ. ಅದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ, ನನ್ನ ನೇತೃತ್ವದಲ್ಲೇ ಈ ಕಾರ್ಯಕ್ರಮವನ್ನು ನಡೆಸ್ತೇವೆ. ಸೊ ಪಕ್ಷಕ್ಕೆ, ಇಡೀ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡುವ ರೀತಿಯಲ್ಲಿ ಈ ಕಾರ್ಯಕ್ರಮ ಎರಡು ತಿಂಗಳುಗಳ ಕಾಲ ಒಂದಲ್ಲ ಒಂದು ರೀತಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನನಗೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದು ಮಾಡಲಿಕ್ಕೆ ಎ I C ಸಿಯಿಂದ ಕೂಡ ನನಗೆ ಸಂದೇಶ ಇದೆ.
ಎಲ್ಲ ಜಿಲ್ಲೆಗಳು
ಆ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ.
ಸರ್, ಇಡೀ ಸಮಾವೇಶದ ಆ, ಮೂಲ ರೂಪನೆ ಬದಲಾಗಿದೆ ಯಾಕೆ
ಎಲ್ಲಿ ಇತ್ತು, ಯಾವ ರೂಪ ಎಲ್ಲಿತ್ತು?
ಇತ್ತು ಸರ್? ನಿಮ್ಮದೇ ಸಂಪುಟ ಸಹೋದ್ಯೋಗಿಗಳು ಸಿದ್ದರಾಮಯ್ಯ ಅವರ ಪರವಾಗಿ ಅನ್ನುವಂತ ರೀತಿಯಲ್ಲಿ ಬಿಂಬಿಸಿದ್ರು.
ಅಂದ್ರೆ ಸರ್, ಈಗ ಈಗ ಮುಂಚೆ ಇದ್ದದ್ದು ಕೇವಲ ಸಿದ್ದರಾಮಯ್ಯನವರ ಸ್ವಾಭಿಮಾನಕ್ಕೆ ಮಾತ್ರ ಧಕ್ಕೆ ಆಗಿದೆ ಅನ್ನೋ ತರ ಇತ್ತು.
ಒಬ್ಬೊಬ್ರು ಒಬ್ಬೊಬ್ರು ಕೇಳಿ.
ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರು, ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರು, ನಾವು ಪಕ್ಷದ ಸಿಂಬಲ್ ಬಳಸಲ್ಲ ಅಂತ ಹೇಳಿದ್ರು. ನಿಮ್ಮದೇ ಸಂಪುಟ ಸಹೋದ್ಯೋಗಿಗಳು ಎರಡು ಮೂರು ಜನ ಮಾತಾಡಿದ್ರು.
ಅವರು ವೈಯಕ್ತಿಕ
ಅದು ಯಾರು ವೈಯಕ್ತಿಕವಾಗಿ ಮಾತಾಡ್ಬೋದಪ್ಪ. ನಾನು ಕೂತ್ಕೊಂಡು ಕಾಂಗ್ರೆಸ್ ಪಾರ್ಟಿಲಿ ಮಾತಾಡ್ತಾ ಇದ್ದೀನಿ.
ವಿರೋಧಿ ಪಕ್ಷ.
ಸಿದ್ದರಾಮಯ್ಯನವರು Congress chief minister, is not a chief minister of any coalition party. ಒಂದೇ ಪಾರ್ಟಿಲಿರೋದು, ಒಂದೇ ಚಿಹ್ನೆ ಇರೋದು, ಒಂದೇ ಪಕ್ಷ ಇರೋದು. ಯಾವ್ದಾದ್ರು ವ್ಯಕ್ತಿ ಅವರ ಅಭಿಪ್ರಾಯಗಳು ಬೇರೆ. ನಾನು ಕಾಂಗ್ರೆಸ್ ಕಚೇರಿಯಲ್ಲಿ ಕೂತ್ಕೊಂಡು ಕಾಂಗ್ರೆಸ್ನ ಇಲ್ಲಿ ಯಾರು ನಿಮ್ಮ ಕಣ್ಣೆದುರುಗಡೆ ಕಾಣ್ತಾ ಇದ್ದಾರೆ, ನಾನು ಚೀಫ್ ಮಿನಿಸ್ಟ್ರು ಮತ್ತೆಲ್ಲ ಮಾತಾಡಿದ್ದೇವೆ, ಎ I C C ಅಧ್ಯಕ್ಷರು ಮಾತಾಡಿದ್ದಾರೆ, A I C C general secretary ಮಾತಾಡಿದ್ದಾರೆ, ಚೀಫ್ ಮಿನಿಸ್ಟ್ರು ನನ್ನ ಹತ್ರ ಕೆಲವರು ಬಂದು ಅವರ ಬೆಂಬಲ ವ್ಯಕ್ತಪಡಿಸ್ತೀವಿ ಅಂತ ಹೇಳಿದ್ದಾರೆ.
ನಾವು ಚೀಫ್ ಮಿನಿಸ್ಟರ್ ಇಬ್ಬರು ಸೇರಿ ಮಾತಾಡ್ತೀವಿ.
ಭಾಳ ಸಂತೋಷದಿಂದ ಸ್ವೀಕಾರ ಮಾಡ್ತೀವಿ. ತಮಗೂ ಕೂಡ ನಾನು ನಮ್ರತೆಯಿಂದ ಮನವಿ ಮಾಡ್ಕೊಳ್ತೇನೆ, ತಾವು ಕೂಡ ಬಂದು ನಮಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಈ ಕೈ ಜೋಡಿಸಿ ಕೈಯನ್ನು ಬಲಪಡಿಸಬೇಕು ಅಂತೇಳಿ ತಮ್ಮಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನೀವು ಕೈ ಜೋಡಿಸಿ.
ನಾವು ಡ್ಯಾಮೇಜ್ ಕಂಟ್ರೋಲ್ ಮೀಟಿಂಗ್ ಮಾಡಿದ್ರ ಸರ್?
ಸರ್ ತಾವಿಲ್ಲಿ
ಡ್ಯಾಮೇಜ್ ಕಂಟ್ರೋಲ್ ಮಾಡಕ್ ಮುಂದಾದ್ರಿ ತಾವು.
ಹಾಂ, ನೆಕ್ಸ್ಟ್ ಇದೆಯಾ?
ಈಗ ಸರ್, ತಾವಿಲ್ಲಿ ಪೂರ್ವಭಾವಿ ಸಭೆ ಕರೆದಿದ್ದೀರಿ.
ಅಲ್ಲ ಸರ್, ಪ್ರಮುಖ
ಅವ್ರು ಮೈಸೂರಲ್ಲಿ ಇಬ್ರು ಸಚಿವರ ಜೊತೆಗೆ ಜಿಲ್ಲಾಧ್ಯಕ್ಷರು ಅಲ್ಲೇ ಇದ್ಕೊಂಡು ಅವ್ರು ಪೂರ್ವಭಾವಿ ಸಭೆ ಮಾಡ್ತಾ ಇದ್ದಾರೆ.
ಸಿ ಟೈಮ್ ನೋಡಪ್ಪ.
ತಮ್ಮ ಸಭೆಗೆ ಯಾಕೆ ಬರ್ಲಿಲ್ಲ ಅವರು?
ಸಿ, ನಾನು ನಿನ್ನೆ ರಾತ್ರಿ ನಿನ್ನೆ ಬೆಳಗ್ಗೆ ತೀರ್ಮಾನ ಡೆಲ್ಲಿಯಿಂದ ಬಂದವನು ರಾತ್ರಿ ಬಂದು ಗಾಂಧಿ ಸಭೆ ಮಾಡಿದ್ದೀನಿ. ಗಾಂಧಿ ನೂರು ನಡಿಗೆ ಗಾಂಧಿ ನಡಗಿದ್ದೇನೆ.
ಪಾರ್ಟಿಗಿಂತ ದೊಡ್ಡ
ಇಲ್ಲಿ ನಾನು ಈ ಸಭೆನ ಇವತ್ತು ಇಲ್ಲಿ ಇಟ್ಕೊಂಡಿದ್ದೇನೆ. ಅಲ್ಲಿ ಬೇರೆ ಎಲ್ಲ ಅಧ್ಯಕ್ಷಗಳು ಬೇರೆ ಬೇರೆ ಜವಾಬ್ದಾರಿ ಎಲ್ಲ ಬಂದಿದ್ದಾರೆ, ಎಲ್ಲ ಪರ್ಮಿಷನ್ ಎಲ್ಲ ತಗೊಂಡಿದ್ದಾರೆ.
ಪರ್ಮಿಷನ್ ತಗೊಂಡ್ರು
ಅವರೆಲ್ಲ ನನ್ನ ಹತ್ರ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ.
ನಮ್ಮ ಹತ್ರ.
ಸೊ ನನ್ನ ಹತ್ರ ಎಲ್ಲ ಮಾತಾಡಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಈಗ ಅವ್ರೇನು ಯಾರೇನು ಪಾರ್ಟಿಕಿನ್ನ ನಾನು ದೊಡ್ಡವನಲ್ಲ, ನೀವು ದೊಡ್ಡ, ನಿಮ್ಮ ನಿಮ್ಮ ಟಿ ವಿಕಿನ್ನ ನೀವು ದೊಡ್ಡವರಲ್ಲ, ನಮ್ಮ ಪಾರ್ಟಿಕಿನ್ನ ನಾನು ದೊಡ್ಡವನಲ್ಲ. Party is bigger than everything, ಎಲ್ಲರಿಗೂ ಕೂಡ ಅದು ಗೊತ್ತಿದೆ. ಸೊ ಎಲ್ಲರೂ ಕೂಡ ಅವ್ರು ಏನೇನು ಸಲಹೆಗಳು ಕೊಡಬೇಕು ಎಲ್ಲ ಕೊಟ್ಟಿದ್ದಾರೆ. ಆ ಕೆಲಸ ನಾವು ಮಾಡ್ತೀವಿ.
ಅನಾಮಧೇಯ ಪತ್ರ ಇಷ್ಟೆಲ್ಲ ಕೆಲಸ ಮಾಡುತ್ತ ಸರ್?
ಯಾವ ಪತ್ರ ನನಗಂತೂ ಗೊತ್ತಿಲ್ಲಪ್ಪ, ನನಗೆ I don't know. ನಿಮ್ಮ
ಅಧ್ಯಕ್ಷರಿಗೆ
ನನಗೆ ಯಾವ ಪತ್ರನೂ ಬಂದಿಲ್ಲ. ನನಗೆ ಯಾವ ಪತ್ರ ಹೇಳ, ಯಾವ ಎ ಸಿ ಸಿ ಪತ್ರ ಬರೆದಿದ್ದನ್ನ ಯಾರ ಸೃಷ್ಟಿ ಮಾಡಿರ್ಬೋದು, ಏನೋ ಮಾಡಿರ್ಬೋದು, ನನಗೆ ಯಾವುದು ಗೊತ್ತಿಲ್ಲ.
ಎ ಸಿ ಸಿ ಅಧ್ಯಕ್ಷ ಎ ಸಿ ಸಿ ಅಧ್ಯಕ್ಷ ಬರ್ದ ನಿಮಗೆ
ನನ್ನ ಹತ್ರ ಯಾವ ಪತ್ರದ ಬಗ್ಗೆನೂ ಯಾರು ಚರ್ಚೆ ಮಾಡಿಲ್ಲ.
ಸರ್, ಚಲುವರಾಯಸ್ವಾಮಿ ಅವರು ಬಂದಷ್ಟು ವೇಗವಾಗಿ ವಾಪಸ್ ಹೋದ್ರು.
ಸರ್, ಎ ಸಿ ಸಿ ಸೀಲ್ ಇದೆ, ಹಂಗೇನೋ ಸೃಷ್ಟಿ ಮಾಡಿದ್ರೆ ಫೇಕ್ ಆಗುತ್ತಲ್ಲ, ಸೆಪರೇಟ್ ಇನಿಷಿಯೇಟಿವ್.
ಚಲುವರಾಯಸ್ವಾಮಿ ಅವರು ಬಂದಷ್ಟು ವೇಗವಾಗಿ ವಾಪಸ್ ಹೋದ್ರು, ಸಭೆಯಲ್ಲಿ ಇರಲಿಲ್ಲ.
ಹನ್ನೊಂದು ಗಂಟೆಗೆ ಅಂತಿತ್ತು. ಪಾಪ ಅವರ ಸಭೆಯಲ್ಲಿ ಅವರು ಒಂದು ಕ್ಷೇತ್ರದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು
ಅವ್ರಿಗೆ ನಾಲ್ಕೈದು ಕಾರ್ಯಕ್ರಮ ಇದೆ
ಸಮ್ಮೇಳನ ಸಮ್ಮೇಳನ
ಪೂರ್ವಭಾವಿ ಸಭೆ ಸಮ್ಮೇಳನ ಇದೆ ಅಲ್ಲಿ.
ಸಾಹಿತ್ಯ ಸಮ್ಮೇಳನ ರಾಜ್ಯ.
ಅದಕ್ಕೆ ಅವ್ರು ಇಷ್ಟೊತ್ತು ಇದ್ದು ಫಸ್ಟ್ ಅವರೇ ಭಾಷಣ ಮಾಡಿಬಿಟ್ಟು ಹೋದ್ರು. ಹಾಸನದವ್ರು ಭಾಷಣ ಮಾಡೋಕ್ಕಿಂತ ಮುಂಚಿತವಾಗಿ ಅವರೇ ಭಾಷಣ ಮಾಡಿಬಿಟ್ಟು ಅವ್ರು ಏನೇನು ಅವರು ಪೂರ್ವಭಾವಿ ಏನೇನು ಮಾಡಿದ್ದಾರೆ ಮಾಡಿಬಿಟ್ಟು ಹೋಗಿದ್ದಾರೆ.
ಸರ್, ಬಸವಣ್ಣನವರ
ಏನು ಪ್ರಯತ್ನ ಪಡಕ್ಕೆ ಹೋಗ್ಬೇಡಿ, ತಾವು ಏನೇ ಮಾಡಿ ಯಾವ ಆ
ನೋಡಿ. ಅಲ್ಲಿ ಬಸವಣ್ಣಂದು ಏನೋ ಕೇಳ್ತಾವ್ರೆ.
ಸರ್, ನಾವೇನ್ ಪ್ರಯತ್ನ ಪಟ್ಟಿಲ್ಲ ಸರ್,
ಬಸವಣ್ಣನವರ ಬಗ್ಗೆ
ಬಸವಣ್ಣಂದು ಏನು ಕೇಳಿದ್ರೆ
ನಿಮ್ಮವರೇ ಪ್ರಯತ್ನ ಪಟ್ಟರು ಸರ್, ನಿಮ್ಮ ಹೋಗೋಕೆ.
ಆಯ್ತು ಬಸವಣ್ಣ ಏನು
ಬಸವಣ್ಣನವರ ಬಗ್ಗೆ ಅವಹೇಳನಕಾರಿಯಾಗಿ ಯತ್ನಾಳ್ ಅವರು ಮಾತಾಡಿದ್ದು ಬಹಳ ಆಸಕ್ತಿಗೆ ಕಾರಣ.
ಅಲ್ಲಿ
ನೋಡಿಯಪ್ಪ, ಕಾಂಗ್ರೆಸ್ ಪಕ್ಷದ ಚಿಂತನೆ ಬಸವಣ್ಣವರ ಚಿಂತನೆ. ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮೊದಲನೇ ಬಾರಿಗೆ ಅಧಿಕಾರ ತೆಗೆದುಕೊಂಡಾಗ ಬಸವಣ್ಣವರ ಜನ್ಮದಿನನೇ ಆಯ್ಕೆ ಮಾಡಿ ಅವರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಯಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡ್ರು.
ನಮ್ಮ ಸಂವಿಧಾನದ ಮೂಲ ಶಕ್ತಿನೇ ಬಸವಣ್ಣವರ ತತ್ವ. ಸರ್ವರಿಗೂ ಸಮಬಾಳು ಸಮಪಾಲು ಎನ್ನುವ ಮಾತು ಅದು ಬಸವಣ್ಣವ್ರದ್ದು. ಅಂತ ಬಸವಣ್ಣವ್ರಿಗೆ ಯತ್ನಾಳ್ ಅವರು ಹುಚ್ಚ ಅವಮಾನವನ್ನು ಮಾಡಿದ್ದಾರೆ. ಅವ್ರಿಗೆ ಮೆಂಟಲ್ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ಹೇಳಿ ಈಗಾಗಲೇ ಅನೇಕ ಸ್ವಾಮೀಜಿಗಳು ಎಲ್ಲ ಮಾತಾಡಿದ್ದಾರೆ. ನಾನು ಆ ಮುತ್ತು ರತ್ನನ ಮುತ್ತು ರತ್ನ ಬಿ ಜೆ ಪಿಯ ಮುತ್ತು ರತ್ನವನ್ನು ಬಿ ಜೆ ಪಿಯವರೇ ಇಟ್ಕೊಂಡಿರಲಿ, ಅವ್ರಿಗೇನು ಮಾಡಬಾರ್ದು. ನಾನು ಮನವಿ ಮಾಡ್ತಾ ಇದ್ದೇನೆ, ಅವ್ರು ಹಂಗೆ ಇಟ್ಕೊಂಡಿರಲಿ. ಅವರು ಬಸವಣ್ಣವರ ವ್ಯಕ್ತಿಗೆ ಮಸಿ ಬಳ್ತಾ ಇರೋದು ಯತ್ನಾಳಲ್ಲ, ಇಡೀ B J P B J P ಪಕ್ಷನೇ ಬಸವಣ್ಣವ್ರ ವ್ಯಕ್ತಿತ್ವಕ್ಕೆ ಮಸಿ ಬಳಿತಾ ಇದ್ದಾರೆ. ಸ್ವಾಮೀಜಿಯವರು ಕೂಡ ಅನೇಕರು ಮಾತಾಡಿದ್ದಾರೆ, ಅವ್ರಿಗೊಂದು ನಂದು ಶರಣು. ಮಾತಾಡದೆ ಹೋದವ್ರಿಗೆ ಅವ್ರಿಗೆ ಬಿಟ್ಟಿದ್ದು. ಸೊ ಬಿ ಜೆ ಪಿಲಿ ಏನು ಗುಂಪಿದೆಯೋ ಏನು ಮಾಡ್ಕೊಳ್ತಾರೋ ಅದು ಅವರ ಆಂತರಿಕವಾದಂಥ ವಿಚಾರ. ನಾವು ಯಾವತ್ತೂ ಅದಕ್ಕೆ ಭಾಗಿಯಾಗಲಿಕ್ಕೆ ನಾವು ಹೋಗುದಿಲ್ಲ. ನಮಗೆ ನಾವು ಬಸವಣ್ಣವರ ಫೋಟೋ ಹಾಕ್ಸೋರು ನಾವು, ಬಸವಣ್ಣ ಜಯಂತಿಗೆ ಶಕ್ತಿ ಕೊಡೋರು ನಾವು, ಬಸವಣ್ಣವರು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ದಳ ಅಲ್ಲ, ಬಿ ಜೆ ಪಿ ಅಲ್ಲ, ಜನಸಂಘ ಅಲ್ಲ, ಯಾರೂ ಅಲ್ಲ, ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ. ಇದು ನಮ್ಮನ್ನ ನಾವು ಅದರಿಂದ ಇಲ್ಲಿವರೆಗೂ ಕೂಡ ಯಡಿಯೂರಪ್ಪ ಆಗಲಿ, ವಿಜಯೇಂದ್ರ ಆಗಲಿ, ಅಶೋಕ್ ಆಗಲಿ ಖಂಡಿಸಿದಾರ? ಏನು ಖಂಡನೆ ಮಾಡಿಲ್ಲ. ಆ ಯಾವ ವಿಜಯೇಂದ್ರನು ಖಂಡಿಸಿಲ್ಲ, ಪಾರ್ಟಿ ಅಧ್ಯಕ್ಷ ಅಪೋಸಿಷನ್ ಲೀಡರ್ ಖಂಡಿಸಿಲ್ಲ, ಯಡಿಯೂರಪ್ಪನು ಖಂಡಿಸಿಲ್ಲ, ಬೊಮ್ಮಾಯಿ ಖಂಡಿಸಿಲ್ಲ. ಎಲ್ಲಿ ಖಂಡಿಸಿದ್ದಾರೆ? ಸೋಮಣ್ಣ ಏನಾದ್ರು ಖಂಡಿಸಿದಾರ? ಯಾರು ಮಂತ್ರಿಗಳು, ನಾನು ಸೆಂಟ್ರಲ್ ಮಿನಿಸ್ಟರ್ಗಳು ಹೇಳ್ತಾ ಇದ್ದೀನಿ, ಸೆಂಟ್ರಲ್ ಯಾರು ಅಧಿಕಾರದಲ್ಲಿರೋರು ಮಾತ್ರ ಹೇಳ್ತಾ ಇದ್ದೀನಿ. ಸೊ ಅದರಿಂದ ಯಾರು ಏನು ಬೇಕಾದ್ರೂ ಮಾತಾಡ್ಕೊಂಡು ಹೋಗ್ಲಿ, ದಳದವರಾರು ಮಾತಾಡಲಿ, ಏನು ಬೇಕಾದ್ರೂ ಮಾತಾಡಲಿ. ನಮಗೂ ಬಸವಣ್ಣವರ ತತ್ವಕ್ಕೂ ಕಾಂಗ್ರೆಸ್ಗೂ ಸಂವಿಧಾನಕ್ಕೂ ಒಂದು ಅಪಾರವಾದಂಥ ಒಂದು ನಂಟಿದೆ. ನಾವು ಉಳಿಸ್ಕೊಂಡು ಹೋಗ್ತೀವಿ, ಬೆಳೆಸ್ಕೊಂಡು ಹೋಗ್ತೀವಿ, ರಕ್ಷಣೆ ಮಾಡ್ಕೊಂಡು ಹೋಗ್ತೀವಿ. ಸೊ ಅದನ್ನು ನಾನು ಈಗಾಗಲೇ ನಾನು ಹೇಳಿ ಅವ್ರಿಗೆ ಖಂಡನೆ ಮಾಡೋಕ್ಕೆ ಹೋಗೋದಿಲ್ಲ. ಅವರ ಇತಿಹಾಸ ಹೇಳ್ತದೆ. ಬಾಬಾ ಸಾಹೇಬ್ ಅವ್ರಿಗೆ ಹೇಳ್ತಾರೆ, ಇತಿಹಾಸ ಮರ್ತವನು ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಾಬಾ ಸಾಹೇಬ್ ಹೇಳ್ತಾರೆ. ಅವರ ಯತ್ನಾಳ್ ಇತಿಹಾಸ, ಬಿ ಜೆ ಪಿ ಇತಿಹಾಸ ಅವ್ರು ಮಾತಾಡಿದ್ದಾರೆ ಅಷ್ಟೇ.
ಸರ್, ಅದೇ ಮುತ್ತುರತ್ನ ನಿಮ್ ಬಗ್ಗೆ ಒಂದಷ್ಟು ನುಡಿಮುತ್ತುಗಳನ್ನ ಆಡಿದೆ ಸರ್ ಇವತ್ತು.
ಹೌದಾ? ಹಾ, ಬಹಳ ಸಂತೋಷ.
ವಿಜಯೇಂದ್ರ ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ ನೀವು ಸದನದಲ್ಲಿ ಇಪ್ಪತ್ತು ಲೆಟರ್ ಸಿಗ್ನೇಚರ್ ಮಾಡಿದಿರಂತೆ, ಆ ದಾಖಲೆ ಅವ್ರ ಹತ್ರ ಇದೆ, ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ, ಬಹಳ ಸಂತೋಷ.
ಸರ್, ಅವರ ಕಿತ್ತಾಟನ ಹೇಗ್ ನೋಡ್ತಾ ಇದ್ದೀರಿ ಸರ್?
ಹಾ, ಯಾವುದು
ಬೀದಿ ಜಗಳ ಬೀದಿ ಜಗಳನ ಬಿಜೆಪಿಯ ನಾಲ್ಕೈದು ಬಣಗಳ ಕಿತ್ತಾಟ ಈಗ ಉಪಚುನಾವಣೆಯಲ್ಲೂ ಅದು ನಿಮ್ಗೆ ಅನುಕೂಲ ಆಯ್ತು.
ಒಂದು ಅವನತಿಗೆ ಕಾರಣ ಆಗ್ತಾ ಇದೆ.
ಆಮೇಲೆ ಒಂದು ಸಮರ್ಥನೆ ಇದೆ ಸರ್ ಅದಕ್ಕೆ. ಕಾಂಗ್ರೆಸ್ ಅಲ್ಲೂ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಡಿಫರೆನ್ಸ್ ಇದೆ ನೋಡಿ, ಅವರು ಅವ್ರು ಕಚ್ಚಾಡ್ತಾ ಇಲ್ಲ, ಅವ್ರು ನಮ್ಮಲ್ಲಿ ಮಾತ್ರ ಕಚ್ಚಾಡ್ತಾ ಇಲ್ಲ, ಅವ್ರ ಲೀಡರ್ ಹೇಳಿದ್ದಾರೆ.
ಈಗ ನೀನು ಭಾಳ ಅಳಬ ಇದೀಯ ನೀನು
ಮಾಧ್ಯಮ ಸೃಷ್ಟಿ.
ಹೇಳ್ತಾ ಇದ್ದೀನಿ.
ಎರಡನೇದು ಮಾಧ್ಯಮ ಸೃಷ್ಟಿ.
ಇಲ್ಲ ಇಲ್ಲ, ಅವ್ರು ಹೇಳಿದ್ದೆ,
ನಾನು ಯಾವತ್ತೂ ವ್ಯಕ್ತಿ ಮೇಲೆ ಹೋಗೋನಲ್ಲ, ಶಿವಕುಮಾರ್ ಮೇಲೆ ಹೋಗೋನಲ್ಲ, ಸಿದ್ದರಾಮಯ್ಯ ಮೇಲೆ ಹೋಗೋದಲ್ಲ. ವ್ಯಕ್ತಿ ಪೂಜೆ ನಾವು ಮಾಡೋದಿಲ್ಲ, ಪಕ್ಷದ ಪೂಜೆ ಮಾಡ್ತೀವಿ ಅಂತ ನಾನು ಹಿಂದೆನೇ ಹೇಳಿದ್ದೀವಿ. ಸೊ ನಾವೆಲ್ಲ ಸೇರಿ ನಮಗೆ ಪಾರ್ಟಿ is important. ನಾನಿಲ್ಲದೆ ಹೋದರೂ ಈ ಪಕ್ಷ ಇರ್ತದೆ, ನೀವಿಲ್ಲದೆ ಹೋದರೂ ನಿಮ್ಮ T V public T V ಇರ್ತದೆ. ಇದನ್ನ ಇಟ್ಕೊಂಡೆ ನಾವು ಕೆಲಸ ಮಾಡ್ತೀವಿ. ಚೈ ಅಲ್ಲ, ನನ್ ನನ್ಗೆ ಗೊತ್ತಿದ್ದು ನಾನು ಹೇಳ್ದೆ ಅಷ್ಟೇ.
ಅವ್ರು ಹೇಳಿದ್ ಕೇಳಿದೆ, ನಮ್ಗೇನ್ ಗೊತ್ತು.
ವಿಡಿಯೋ ಬೇರೆ ಇಟ್ಕೊಂಡಿದಾರಂತೆ ಸರ್.
ಹಾ
ನಿಮ್ಮ ಹತ್ರ ಬಂದು ಲೆಟರ್ಗಳಿಗೆ ಸಿಗ್ನೇಚರ್ ಹಾಕ್ಸ್ಕೊಳ್ಳೋ ವಿಡಿಯೋ ಯತ್ನಾಳ್ ಹತ್ರ ಇದೆಯಂತೆ.
ಅಲ್ಲ ರೀ, ನಾನೊಬ್ಬ ಡೆಪ್ಯೂಟಿ ಸಿ ಎಮ್ಮು. ಈಗ ಹಿಂದೆ ಯಡಿಯೂರಪ್ಪನವ್ರು ಬಂದಿದ್ರಪ್ಪ, ನನ್ನ ಹತ್ರ ಬಂದು ಅವ್ರ ಕ್ಷೇತ್ರದ ಕೆಲಸಕ್ಕೆಲ್ಲ ಬಂದು ಸೈನ್ ಹಾಕ್ಸ್ಕೊಂಡು ಹೋಗಿದ್ರು.
ಅವರು ಶಾಸಕ.
ನಾನು ಅವ್ರ ಹತ್ರಕ್ಕೆ, ಯಡಿಯೂರಪ್ಪನವ್ರ ಹತ್ರಕ್ಕೆ ಹೋಗಿದ್ದೆ, ನನ್ನ ಕ್ಷೇತ್ರದ ಕೆಲಸ ಮಾಡ್ಕೊಡಿ ಅಂತ.
ಸಿ ಎಂ.
ನನಗೆ ಮಾತು ಕೊಟ್ಟಿದ್ರು, ಅಸೆಂಬ್ಲಿಲಿ ಹೇಳಿದ್ರು. ಅವರನ್ನ ಮಾತು ಪ್ರಕಾರ ನಡ್ಕೊಳ್ಳಿಲ್ಲ. ನಾನು ಅವ್ರ ಕ್ಷೇತ್ರಕ್ಕೆ ಕೆಲಸ ಮಾಡಿಕೊಟ್ಟಿರ್ಬೋದು, ಮಾಡ್ಬೋದು, ಮುಂದಕ್ಕೂ ಮಾಡ್ಬೋದು. ನನ್ನ ಡ್ಯೂಟಿ ಅದು. ನನಗೆ ಎಲ್ಲರೂ ನಾನು ನಾನು ಏನು ಒಂದು ಸ ಇದನ್ನು ಪ್ರತಿಜ್ಞಾ ಸ್ವೀಕಾರ ಮಾಡಿದ್ದೇನೆ ಅಂದರೆ, ಸಮಾನತೆಯಿಂದ ಸಂವಿಧಾನವನ್ನು ಎಲ್ಲರಿಗೂ ಕೂಡ ನಾನು ರಕ್ಷಣೆ ಮಾಡ್ತೀನಿ, ಸಮಾನತೆಯಿಂದ ಕೆಲಸ ಮಾಡ್ತೀನಿ, ಗೌಪ್ಯವಾಗಿ ಮಾಡ್ತೀನಿ ಅಂತ ಹೇಳಿದ್ದೇನೆ. ಸೊ ಆ